ಸ್ಟಾರ್ಟ್ ಮಾಡ್ತೀನಿ ನೋಡು, ಸ್ಟಾರ್ಟ್ ಮಾಡ್ತೀನಿ ನೋಡು. ಇದಪ್ಪ, ಸ್ಟಾರ್ಟ್ ಮಾಡೋಣ. ನೀ ಇರೋ, ಸ್ಟಾರ್ಟ್ ಮಾಡೋಣ. ಏನು ಇಷ್ಟೊಂದು ಟೈಟ್ ಆಗ್ಬಿಟ್ಟದೆ ಇದು. ಮೊದಲು ಡೀಸೆಲ್ ಐತೆ ನೋಡ್ಕೊಳ್ಳೋಣ. ಬಂದ್ಬಿಡಿ. ಗಾಡಿ ಸ್ಟಾರ್ಟ್ ಆಯಿತು. ಕಳೆ ತೆಗಿತೀವಿ ನೋಡಿ, ಇವಾಗ ಕಳೆ ತೆಗಿತೀನಿ. ಹಂಗೆ ಉಳ್ಬೋದು, ಉತ್ತಿ ಎಲ್ಲ ಹಂಗೆ ಇದು ಮಾಡ್ಬೋದು. ಮತ್ತು ಇದನ್ನು ಕಳೆ ಆಯ್ಬೇಕಲ್ಲ, ಅದಕ್ಕೆ ಗಾಡೀಲೇ ಎಳೆಸ್ಬಿಟ್ರೆ ಆಯೋದು ತಪ್ತದೆ ಅಂದ್ಬಿಟ್ಟು ಎಳೆಸ್ತಾ ಇದ್ದೀನಿ ಗಾಡಿ.
ನೋಡಿ ಕಳೆ ಎಲ್ಲ ಯಾವ ಥರ ಎಳ್ಕೊಂಡು ಹೋಯ್ತೈತೆ, ಎಲ್ಲ ನೀಟಾಗಿ ಆ ಥರ ಎಲ್ಲ ಎಳೆದ್ಬಿಟ್ಟು, ಯಾಕಂದರೆ ಜಾಸ್ತಿ ಸೊತ್ತೆ ಇರೋದ್ರಿಂದ ಆ ಥರ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಅದೇ ಉತ್ತಿ ಭೂಮಿಗೆ ಬಿಡ್ಬೋದಾಯಿತು. ಅಂದರೆ ಇಮ್ಮಿ ಹಿಂದ್ಕುಟ್ಲೆ ಅದು ಬೇಗ ಇವತ್ತು ಉತ್ತಿ ನಾಳೆಕೇ ಅದು ಎಲ್ಲ ರೆಡಿ ಮಾಡಬೇಕಲ್ಲ, ಅದಕ್ಕೆ ಮತ್ತೆ ಆ ಮಣ್ಣಲ್ಲಿರೋ ಅಂತೆ ಎಲ್ಲ ಸೊತ್ತೆನ ಕುತ್ಕೊಂಡು ಆಯ್ಬೇಕಾಯ್ತದೆ. ಆ ಸೊತ್ತೆ ಆಯ್ಬೇಕಾದ್ರೆ ಸುಮ್ಮನೆ ಆಳುಗಳು ವೇಸ್ಟು. ಅದರಿಂದ ಗಾಡೀಲಿ ಒಂದೇ ಒಚ್ಚರಿಂದ ಎಳ್ಸ್ಬಿಟ್ರೆ ಆಯೋದೇನು ಬೇಕಾಗಿಲ್ಲ ಅವಾಗ. ಅದಕ್ಕೆ ಎಳ್ಸ್ಬಿಟ್ಟು ಒಂದು ಕಡೆ ಹಾಕ್ಬಿಟ್ಟು ಉಳುಮೆ ಮಾಡೋಕ್ಕೆ ಅಂದ್ಬಿಟ್ಟು ನೀಟಾಗಿ ಉಳುಮೆ ಮಾಡುವ ಮಾಡಿಬಿಡೋಣ ಅಂದ್ಬಿಟ್ಟು ಎಳಿಸ್ತಾಯಿದ್ದೀನಿ. ಮತ್ತು ಇದು ಈ ಥರ ಯಾವುದೇ ಎರಡನೇ ಎರಡಡಿ ಇದೆ, ಇದು ಎರಡಡಿ ಒಳಗಡೆ ಯಾವುದೇ ಬೆಳೆ ಇದ್ರೂ ಕೂಡ ಹೋಗ್ಬೋದು. ಒಂದೂವರೆ ಅಡಿಗೂ ಕೂಡ ಹೋಯ್ತದೆ ಆರಾಮಾಗಿ. ಒಂದೂವರೆ ಎರಡು ಅಡಿ ಬೇಕು, ಎರಡು ಅಡಿ ಆರಾಮಾಗಿ ಹೋಗುತ್ತೆ. ಒಂದೂವರೆ ಅಡಿಲೂ ಕೂಡ ಕಳೆ ಸೆಂಟ್ರು ಮಾಡ್ಕೊಂಡು ಹೊಡ್ಕೋಬೋದು, ಆರಾಮಾಗಿ ಹೊಡಿಬೋದು. ಏನು ಮಿಷಿನ್ನು ನೋಡೋಕ್ಕೆ ಈ ಥರ ಇದ್ದರೂ ಕೂಡ ಕೆಲಸ ಸೂಪರಾಗಿ ಕೆಲಸ ಮಾಡುತ್ತೆ, ಸೇಕಾಗಲ್ಲ ಮಿಷಿನು. ಉಳುವರಿ ಮಾಡ್ಬೋದು ನೀಟಾಗಿ, ಉಳುವರಿ ನೀಟಾಗಿ ಮಾಡ್ಬೋದು. ಇದ್ದರೂ ಕೂಡ ಎಷ್ಟುದ್ದ ಇದ್ದರೂ ಕೂಡ ಸೊತ್ತೆ ಎಳ್ಸ ಆರಾಮಾಗಿ ಎಳ್ಸ್ಬಿಡ್ಬೋದು, ಸೊತ್ತೆ ಎಳ್ದು ಬಿಡುತ್ತೆ. ಇಲ್ಲಾಂದರೆ ಹಂಗೆ ಉಳು ಉಳುವರಿ ಮಾಡಿದ್ರು ಕೂಡ ಭೂಮಿಗೆ ಹೋಗುತ್ತೆ. ಉಳು ಈ ಥರ ಉಳುವರಿ ಮಾಡಿ ಭೂಮಿಗೆ ಬಿಟ್ಟರೆ ಒಂದು ವಾರ ವಾರ ಭೂಮಿನ ಬಿಟ್ಬಿಡ್ಬೇಕು. ಅದು ಚೆಂದಾಗಿ ಒಳಗಡೆ ಎಲ್ಲ ಕಳೆ ಒಣಗಿ ಮತ್ತು ಕೊಳೆಯೋ ಗಂಟ ಬಿಟ್ಟರೆ ಅದು ಇದ್ದರೂ ಕೂಡ ಎಷ್ಟುದ್ದ ಇದ್ದರೂ ಕೂಡ.